ಛೇ, ಎಂಥ ತಪ್ಪು ಮಾಡಿದೆ ನಾನು. ನನಗೆ ಮಾಡಬಾರ್ದಿತ್ತು, ನನ್ನಿಂದನೇ ತಪ್ಪಾಯಿತು. ಯಾಕಂಗೆ ಮಾತಾಡ್ಬಿಟ್ಟೆ ನಾನು? ಪಾಪ, ಎಷ್ಟೇ ಆದರೂ ಅವಳು ನನ್ನ ತಂಗಿ ಅಲ್ವಾ, ನಾನು ಹಂಗೆ ಮಾತಾಡಬಾರ್ದಿತ್ತು. ಛೇ, ಏನಾಗಿತ್ತು ನನಗೆ? ಏನು ಅನ್ಕೊಂಡ್ಲೋ ಏನೋ. ಅವಳಿಗೇನೋ ಬುದ್ಧಿ ಇಲ್ಲ ಹಂಗೆ ಆಡ್ತಾಳೆ. ನಾನು ಯಾಕೆ ಹಂಗೆ ಮಾತಾಡ್ಬಿಟ್ಟೆ ಅವಳಿಗೆ? ತುಂಬ ಅವಮಾನ ಮಾಡಿಬಿಟ್ಟೆ ಅನಿಸುತ್ತೆ. ಏನು ಮಾಡಲಿ, ಅವಳು ಎಷ್ಟು ದಿನ ಮಾಡಿದ್ದೆಲ್ಲ ನೆನಪಾಯ್ತು, ಅದಕ್ಕೆ ಹಂಗೆ ಮಾತಾಡ್ಬಿಟ್ಟೆ. ಛೇ, ನಾನು ಅವಳ ಅಕ್ಕ ಆಗಿ ಹೇಗಿದೆಯಾ ಏನು ಅಂತ ಕೇಳಿದೆ, ಹಿಂಗೆ ಮಾತಾಡ್ಬಿಟ್ನಲ್ಲ, ಅದು ತಪ್ಪಲ್ವಾ? ನನಗಂತೂ ತುಂಬ ಬೇಜಾರಾಗ್ತಿದೆ. ಏನು ಮಾಡಲಿ, ಅವಳೆಷ್ಟು ಬೇಜಾರು ಮಾಡ್ಕೊಂಡು ಹೋದ್ಲೋ ಏನೋ. ಪಾಪ, ತುಂಬ ಕನಸು ಕಟ್ಕೊಂಡಿದ್ಲು, ನನ್ನ ಲೈಫ್ ಹಂಗಿರ್ಬೇಕು ಹಿಂಗಿರ್ಬೇಕು, ಅಷ್ಟು ಚೆನ್ನಾಗಿರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕಂತ. ಆದರೆ ಎಷ್ಟು ಕಷ್ಟಪಡ್ತಿದ್ದಾಳೆ ಪಾಪ. ಅವನ್ನ ನಂಬಿ ಮೋಸ ಹೋದ್ಲು. ಮತ್ತೆ ತವ್ರ ಮನೆಗೆ ಬಂದರೆ ಅಲ್ಲೂ ಸೇರಿಸ್ಲಿಲ್ಲ. ಈಗ ಮತ್ತೆ ಅಲ್ಲೇ ಹೋಗಿದ್ದಾಳೆ ಅಂದರೆ ತುಂಬ ಕಷ್ಟಪಟ್ಟಿದ್ದಾಳೆ. ಅಷ್ಟು ಬಡತನದಲ್ಲಿ ಹೆಂಗಿದ್ದಾಳೋ ಏನೋ, ನೆನೆಸ್ಕೊಂಡ್ರೇ ಸಂಕಟ ಆಗುತ್ತೆ. ಥೂ, ನನಗೇನಾಗಿತ್ತು? ನಾನು ಯಾಕಂಗೆ ಮಾತಾಡ್ಬಿಟ್ಟೆ? ಬಾಯಿ ಮುಚ್ಕೊಂಡು ಇರೋಕ್ಕಾಗ್ತಿರ್ಲಿವ ನನಗೆ. ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ನಾನು ಒಬ್ಳ ಅಕ್ಕನ? ಪಾಪ, ಅವಳೇನೋ ಚಿಕ್ಕವಳು, ಗೊತ್ತಾಗಲ್ಲ. ನನಗಾರು ಬುದ್ಧಿ ಬೇಡವಾ? ಥು, ಎಂಥ ಕೆಲಸ ಮಾಡಿದೆ ನಾನು. ಮೊದಲೇ ತುಂಬ ನೊಂದ್ಕೊಂಡಿದ್ದಾಳೆ. ಚಿಕ್ಕ ವಯಸ್ಸಿಂದನೂ ರಾಣಿ ಅಂದರೆ ರಾಣಿ ಥರನೇ ಬೆಳೆದಿದ್ಲು. ಮನೇಲಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು. ಅವಳು ತುಂಬ ಕನ್ಸು ಕಟ್ಟಿದ್ಲು. ಅವಳ ಜೀವನ ಹೆಂಗಿರ್ಬೇಕು ಅಂತ ಡಿಸೈಡ್ ಮಾಡಿದ್ಲು. ಆದರೆ ಆ ವಿಧಿ ಅವಳ ಜೀವನದಲ್ಲಿ ಆಟ ಆಡ್ಬಿಡ್ತು. ಅವಳು ಹೆಂಗಿರ್ಬಾರ್ದು ಅಂದ್ಕೊಂಡಿದ್ಲು, ಹಂಗೆ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ನಾನು ಬೇರೆ. ಮೊದಲೇ ಅವಳಿಗೆ ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಒಳ್ಳೆ ಮನೆಗೆ ಸೇರ್ಕೊಂಡಿದ್ದೀನಿ, ನಾನು ಆ ಥರ ಇಲ್ಲ ಅಂತ ಅಂದ್ಕೊಂಡಿದ್ಲು. ಈಗ ನಾನು ಬೇರೆ ಅಷ್ಟೊಂದು ಅವಮಾನ ಮಾಡಿಬಿಟ್ಟಿದ್ದೀನಿ. ಹೆಂಗಿದ್ದಾಳೋ, ಏನು ಮಾಡಲಿ ಇವಾಗ ನಾನು? ತಪ್ಪು ಮಾಡಿಬಿಟ್ಟೆ ಪೂಜಾ, ತಪ್ಪು ಮಾಡಿಬಿಟ್ಟೆ ನೀನು. ಅವಳು ನಿನ್ನ ತಂಗಿ ಅಲ್ವಾ? ಅವಳು ಬಂದ ತಕ್ಷಣ ಹೆಂಗಿದ್ಯಾ ಏನು ಅಂತ ಏನೂ ಕೇಳಿದೆ, ಆ ಥರ ಮಾತಾಡ್ಬಿಟ್ಟಲ್ಲ. ಛೇ, ಎಲ್ಲನೂ ಕಳ್ಕೊಂಡಿದ್ದಾಳೆ ಪಾಪ. ಅಷ್ಟೊಂದು ಕನಸು ಹೊತ್ಕೊಂಡಿದ್ದವಳು ಈಗ ಆ ಥರ ಬದುಕ್ತಿದ್ದಾಳೆ ಅಂದರೆ ತುಂಬ ನೋವು ಪಟ್ಟಿದ್ದಾಳೆ. ಅಂಥದ್ರಲ್ಲಿ ನಾನು ಬೇರೆ ಇನ್ನೂ ಜಾಸ್ತಿ ಅವಮಾನ ಮಾಡಿ ಇನ್ನೂ ನೋವು ಕೊಟ್ಟಿದ್ದೀನಿ. ನಾನು ಯಾಕಾದರೂ ಹಂಗೆ ಮಾತಾಡಿದ್ನು. ಏನು ಮಾಡಲಿ ಇವಾಗ? ಅವ್ರ ಮನೆಗೆ ಹೋಗಿ ಸಾರಿ ಕೇಳಲ್ಲ? ಹಾಂ, ಶಿವಗೆ ಹೇಳ್ಬೇಕು ಅವ್ರ ಮನೆಗೆ ಕರ್ಕೊಂಡು ಹೋಗು ಅಂತ. ಪಾಪ ಅವಳ ಪರಿಸ್ಥಿತಿಯಲ್ಲಿ ಹೆಂಗಿದ್ಯೋ ಅದನ್ನೇನು ನಾನು ಯೋಚನೆ ಮಾಡಿದೆ, ಸಡನ್ನಾಗಿ ಹಂಗೆ ಮಾತಾಡ್ಬಿಟ್ನಲ್ಲ. ಅವಳಿಗೆ ನಾನೇ ಸಹಾಯ ಮಾಡ್ಬೋದಲ್ವಾ? ಹಾಂ, ಶಿವ ಹತ್ರ ಮಾತಾಡಬೇಕು. ನನ್ನ ಕೈಲಾದ ಸಹಾಯ ನಾನು ಮಾಡಬೇಕು ಅವಳಿಗೆ. ಪಾಪ ನನ್ನ ತಂಗಿ ಅಲ್ವಾ, ಎಷ್ಟೇ ಆದರೂ. ಏನೋ ಸ್ವಲ್ಪ ಹಠ ಕೋಪ ಎಲ್ಲ ಜಾಸ್ತಿ, ನಾನೇ ಚೆನ್ನಾಗಿರ್ಬೇಕು ಅನ್ನೋ ಹಠ ಅಷ್ಟೇ. ಮೊದಲಿಂದ ಅವಳು ನನಗಿಂತ ಚೆನ್ನಾಗಿರ್ಬೇಕು ಅಂತ ಬಯಸಿದ್ಲು. ಇಲ್ಲಿವರೆಗೂ ಹಂಗೆ ಇದ್ಲು ಕೂಡ. ಇವಾಗ ಈ ಥರ ಆದರೆ ಹೆಂಗೆ ಸಹಿಸ್ಕೋತಾಳೆ ಅವಳು? ಆದರೂ ಒಂದೊಂದ್ಸಲ ಅನಿಸುತ್ತೆ ಅವಳಿಗೆ ಕೆಟ್ಟ ಬುದ್ಧಿ ಎಲ್ಲ ಹೋಗಿ ಒಳ್ಳೆ ಬುದ್ಧಿ ಬರಲಿ, ಸರಿಯಾಗಿ ಆಗಿದೆ ಅಂತ ಅನಿಸುತ್ತೆ. ಆದರೂ ನಾನು ಹಂಗೆ ಮಾತಾಡಬಾರ್ದಿತ್ತೇನೋ ಅಂತನೂ ಅನಿಸುತ್ತೆ. ಅಯ್ಯೋ, ಏನು ಮಾಡೋದು ಅಂತಲೇ ತಲೆ ಕೆಟ್ಟೋಗಿದೆ. ಅಮ್ಮಂಗೆ ಫೋನ್ ಮಾಡ್ಲಾ? ಬೇಡ ಬೇಡ, ಪಾಪ ನಾನು ಹಿಂಗೆ ಮಾಡಿದೆ ಅಂದರೆ ಅಮ್ಮನೂ ಎಷ್ಟು ಬೇಜಾರು ಮಾಡ್ಕೋತಾಳೋ ಏನೋ. ಅವತ್ತೇನೋ ಮನೆಯಿಂದ ಕಳಿಸ್ಬಿಟ್ಲು ಅಪ್ಪನ ಭಯಕ್ಕೆ. ಇಲ್ಲಿಗೆ ಬಂದಾಗ ನಾನು ಹಿಂಗೆ ಅವಮಾನ ಮಾಡಿದ್ದೀನಿ ಅಂದರೆ ಇನ್ನೂ ನೊಂದ್ಕೋತಾಳೆ, ನನ್ನ ಬಗ್ಗೆನೋ ತಪ್ಪಾಗಿ ತಿಳ್ಕೊತಾಳೆ. ಏನು ಮಾಡಲಿ? ಛೇ.
ಪೂಜಾ, ಏನಾಯ್ತು? ಯಾಕೆ ಡಲ್ಲಾಗಿ ಕೂತಿದ್ಯಾ? ಏನಾಯ್ತಮ್ಮ?
ರೀ, ಇವತ್ತು ನನ್ನ ಮೇಲೆ ನಂಗೆ ಅಸಹ್ಯ ಆಗ್ತಿದೆ, ಎಷ್ಟು ಬೇಜಾರಾಗ್ತಿದೆ ಗೊತ್ತಾ?
ಅಯ್ಯೋ ಯಾಕೆ?
ಅದೇ ನನ್ನ ತಂಗಿಗೆ ಹಂಗೆ ಅವಮಾನ ಮಾಡ್ಬಿಟ್ನಲ್ಲ, ಅದಕ್ಕೆ ನಾನು ಹಂಗೆ ಮಾಡಬಾರ್ದಿತ್ತಲ್ವಾ?
ಹೌದು, ಹಂಗೆ ಮಾತಾಡಬಾರ್ದಿತ್ತು. ಬಟ್ ಹೋಗ್ಲಿ ಬಿಡು, ಇವಾಗ ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ?
ಇಲ್ಲ ರೀ, ಇಲ್ಲ. ಅವಳಿಗೇನೋ ಬುದ್ಧಿ ಇಲ್ಲದೆ ಹಂಗೆ ಆಡ್ತಾಳೆ ಅಂದರೆ ನನ್ನ ಅಕ್ಕ ಆಗಿ ಏನು ಪ್ರಯೋಜನ ಹೇಳಿ? ನನ್ನ ಮೇಲೆ ನನಗೆ ಒಂಥರ ಆಗ್ತಿದೆ, ಅವಾಗಿಂದ ಹೊಸಿ ಬೇಜಾರಾಗ್ತಿಲ್ಲ ರೀ. ನನಗೇನಾಗಿತ್ತು, ಯಾವ ದೆವ್ವ ಮೆಟ್ಕೊಂಡಿತ್ತು ಅಂತಲೇ ಅನ್ನಿಸ್ತದೆ. ಪಾಪ ಅವಳು ಮೊದಲೇ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಅವಳು ಇಷ್ಟದ ವಿರುದ್ಧವಾಗಿ ಬದುಕ್ತಿದ್ದಾಳೆ. ಅಂಥದ್ರಲ್ಲಿ ನಾನು ಹಿಂಗೆ ಮಾತಾಡಿದ್ದು ನಿಜವಾಗ್ಲೂ ಸರಿಯಲ್ಲ ರೀ. ಅಂತ ಪಾಪಿ ಅಕ್ಕ ಅಲ್ವಾ ನಾನು? ಅಕ್ಕ ಅಂದರೆ ಎರಡನೇ ತಾಯಿ ಅಂತಾರೆ, ಆದರೆ ನಾನು ಅವಳ ಶತ್ರು ಆಗ್ಬಿಟ್ಟಿದ್ದೀನಿ. ಛೇ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಅವಾಗಿಂದ ಒಂಥರ ಆಗ್ತಿದೆ ಮನಸ್ಸಿಗೆ, ಸಮಾಧಾನನೇ ಇಲ್ಲ.
ಹೋಗ್ಲಿ ಬಿಡು, ಆಯಿತು. ಈಗ ಏನು ಮಾಡೋಕ್ಕಾಗುತ್ತೆ? ಫೋನ್ ಮಾಡಿ ಮಾತಾಡು.
ಇಲ್ಲ ರೀ, ನಾನು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾಳಾ? ಅವ್ರ ಮನೆಯಲ್ಲಿ ಅಂತ ಗೊತ್ತಾ? ಅಲ್ಲೇ ಹೋಗಿ ಬರೋಣ. ನನಗಂತೂ ಅವ್ಳು ಸಾರಿ ಕೇಳಿದೆ ನೆಮ್ಮದಿನೇ ಇಲ್ಲ. ಪಾಪ ನೆನ್ಸ್ಕೊಂಡ್ರೆ ಬೇಜಾರಾಗ್ತಿದೆ. ಎಲ್ಲಾನು ಕಳ್ಕೊಂಡಿದ್ದಾಳೆ, ಎಲ್ರೂ ಕಳ್ಕೊಂಡಿದ್ದಾಳೆ. ಇಂಥ ಸಮಯದಲ್ಲಿ ನಾನಾಗಿ ಮಾತಾಡಿದ್ದು ಎಂಥ ದೊಡ್ಡ ತಪ್ಪಲ್ವೇನ್ರಿ? ಅವಳಿಗೆ ತುಂಬ ಆಸೆ ಇತ್ತು ರೀ, ತುಂಬ ಚೆನ್ನಾಗಿರ್ಬೇಕು, ಒಳ್ಳೆ ಆಸ್ತಿ ಇರೋನ್ನ ದುಡ್ಡಿರೋನ್ನ ಮದುವೆ ಆಗಬೇಕು ಅಂತ ಕನ್ಸಿತ್ತು ಅವಳಿಗೆ. ಆದರೆ ಆ ರೀತಿ ಆಗಿದೆ. ಮೊದಲೇ ಅಷ್ಟು ನೊಂದಿರೋ ಮನ್ಸಿಗೆ ನಾನು ತುಂಬ ನೋವು ಕೊಟ್ಬಿಟ್ಟೆ. ನಾನು ಅಕ್ಕ ಆಗೋಕ್ಕೆ ಯೋಗ್ಯತೆಯೇ ಇಲ್ಲ.
ನೀನು ಯೋಚನೆ ಮಾಡ್ದೆ ಹಂಗೆ ಮಾತಾಡಬಾರ್ದಿತ್ತು ಪೂಜಾ. ಹೋಗ್ಲಿ ಬಿಡು, ಸರಿ ಅವ್ರ ಮನೆಗೆ ಹೋಗೋಣ.
ಹೌದು ರೀ, ಹೋಗ್ಲೇಬೇಕು. ಇಲ್ಲಾಂದರೆ ನನ್ನ ಮನ್ಸಿಗೆ ಸಮಾಧಾನ ಇರಲ್ಲ. ಹೋಗಿ ಅವಳ ಹತ್ರ ಕ್ಷಮೆ ಕೇಳಬೇಕು. ನನಗೆ ಮಾತಾಡಿದ್ದನ್ನೆಲ್ಲ ಮರ್ತ್ಬಿಡು, ತಪ್ಪಾಯ್ತು ಅಂತ ಬೇಡ್ಕೋತೀನಿ ರೀ. ಥೂ, ನನ್ನಂಥ ಅಕ್ಕ ಯಾರಿಗೂ ಬೇಡ. ಅವಳು ತಪ್ಪು ಮಾಡ್ತಾಳೆ ಅಂತ ನಾನು ಅದನ್ನೇ ಮಾಡಕ್ಕೆ ಹೊರಟಿದ್ನಲ್ಲ. ಏನಾಗಿದೆ ನನ್ನ ಬುದ್ಧಿಗೆ? ಸರಿ ಇಲ್ಲ ರೀ, ನಾನು ಸರಿ ಇಲ್ಲ. ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ಎಷ್ಟು ಕೆಟ್ಟೋಳು ನಾನು, ಎಷ್ಟು ಕ್ರೂರಿ ಅಂತ ಅನ್ನಿಸ್ತಿದೆ.
ಅಯ್ಯೋ ಪೂಜಾ, ಹೋಗ್ಲಿ ಬಿಡು. ಏನೋ ಆ ಟೈಮಲ್ಲಿ ಮಾತಾಡ್ಬಿಟ್ಟಿದ್ಯಾ, ಇವಾಗ ನಿಂಗೆ ಹಂಗೆ ಅನಿಸ್ತಿದ್ಯಲ್ಲ, ಹೋಗಿ ಮಾತಾಡೋಣ ಅವಳ ಹತ್ರ. ಅವಳ ಮನೆಗೆ ಹೋಗಿ ಸಮಾಧಾನ ಮಾಡಿ ಬರೋಣ. ನಿನ್ನ ಮನ್ಸಲ್ಲಿರೋದನ್ನೆಲ್ಲ ಹೇಳ್ಕೊ.
ಅವಳು ನನ್ನ ಹತ್ರ ಚೆನ್ನಾಗಿರ್ತಿದ್ಲೋ ಏನೋ ಗೊತ್ತಿಲ್ಲ, ಅವಳಿಗೆ ಅವಮಾನ ಮಾಡೋದು ನಾನೇ ಶುರು ಮಾಡಿಬಿಟ್ಟೆ. ಪಾಪ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ರೀ. ಒಂದು ಮಾತು ಹೇಳ?
ಏನು ಹೇಳು?
ಅದು ಅದು ಹೆಂಗೆ ಹೇಳೋದಂತ ಗೊತ್ತಾಗ್ತಿಲ್ಲ. ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ.
ನನ್ನ ಹತ್ರ ಹೇಳಕ್ಕೆ ಯಾಕೆ ಇಷ್ಟೊಂದು ಸಂಕೋಚ? ಅದೇನು ಹೇಳು.
ಎಷ್ಟೇ ಆದರೂ ರಾಣಿ ಗಂಡ ನಿಮ್ಮ ಫ್ರೆಂಡ್ ಅಲ್ವಾ? ಅವ್ರು ನೀವು ಹಣದ ಸಹಾಯ ಮಾಡ್ಬೋದಲ್ವಾ? ಒಳ್ಳೆ ಕೆಲಸ, ಸಂಬಳ ಏನಾದರೂ ಕೈಲಾಗಿದ್ದು ಮಾಡ್ಬೋದಲ್ವಾ?
ಅಯ್ಯೋ, ಅದನ್ನ ಹೇಳಕ್ಕೆ ಇಷ್ಟೊಂದಾ? ನಿನ್ನ ತಂಗಿ ಗಂಡ ಅಂತ ಗೊತ್ತಾಗೋಕ್ಕೂ ಮುಂಚೆನೇ ಇದನ್ನೆಲ್ಲ ಯೋಚನೆ ಮಾಡಿದ್ದೆ ನಾನು. ಅವ್ನಿಗೆ ಹೇಳಿದ್ದೆ ಕೂಡ, ಅವ್ನು ಮೊದಲೆಲ್ಲ ಕೋಟ್ಯಾಧೀಶ್ವರ ಅಂತ ನಂಬ್ಸಕ್ಕೆ ಅಂತ ಅವಳಿಗೆ ಒಳ್ಳೆ ಕಾಸ್ಟ್ಲಿ ಗಿಫ್ಟ್ ಕೊಡ್ಸೋಕ್ಕೆ ನನ್ನ ಹತ್ರನೇ ದುಡ್ಡು ಇಸ್ಕೋತಿದ್ದ. ಛೇ, ನಂದು ತಪ್ಪಿದೆ. ಮೊದಲೇ ಅವಳಿಗೆಲ್ಲ ಹೇಳ್ಬಿಡ್ಬೇಕಿತ್ತು ನಾನು. ಇವನಿಗೆ ಎಂಟರ್ಟೈನ್ ಮಾಡ್ತಾ ಬಂದೆ, ನಂದು ತಪ್ಪಿದೆ. ಅವಳಿಗೆ ಹೇಳ್ಬಿಟ್ಟಿದ್ರೆ ಇಷ್ಟೆಲ್ಲ ಪಜಿತಿನೇ ಆಗ್ತಿರ್ಲಿಲ್ಲ. ನನಗೂ ಯಾರೋ ಏನೋ ಅಂತ ಗೊತ್ತಿರಲಿಲ್ಲ. ಇವನಿಗೂ ಸುಮಾರು ಸಲ ಹೇಳ್ದೆ ಹೇಳು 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 ಅಂತ. ಅವ್ನು ಹೇಳ್ತೀನಿ ಹೇಳ್ತೀನಿ ಅಂತ ಮದ್ವೆನೇ ಆದ. ನಂದು ತಪ್ಪಿದೆ ಇದರಲ್ಲಿ. ಹೋಗ್ಲಿ ಬಿಡು. ನಾನು ಅವ್ನಿಗೆ ಹೇಳ್ದೆ, ಏನು ಬೇಕು ಸಹಾಯ ಹೇಳೋದು, ಎಷ್ಟು ಬೇಕಾದರೂ ದುಡ್ಡು ಕೊಡ್ತೀನಿ, ಏನಾದರೂ ಒಳ್ಳೆ ಕೆಲಸ ಮಾಡ್ಕೋ ಇಲ್ಲ ಬಿಸ್ನೆಸ್ ಮಾಡ್ಕೋ ಅಂತ. ಅವನು ಇಷ್ಟು ದಿನ ಈಸ್ಕೊಂಡಿರೋದೇ ಸಾಕಾಗಿದೆ, ಸದ್ಯಕ್ಕೆ ಏನು ಬೇಡ, ಕಷ್ಟಪಟ್ಟು ದುಡಿತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾನೆ.
ಅಯ್ಯೋ ಹೌದಾ?
ಏನಿಲ್ಲ ಬಿಡು, ಅವ್ರಿಗೆ ಒಳ್ಳೆ ಜೀವನ ಮಾಡೋಕ್ಕೆ ಏನು ಬೇಕೋ ಅದು ನಾವೇ ಮಾಡ್ಕೊಡೋಣ.
ಹೌದು ರೀ, ಪಾಪ ಅವಳಿಗೊಂದು ದಾರಿ ಮಾಡ್ಕೊಡ್ಬೇಕು ಅಂತ ಆಸೆ ಆಗ್ತಿದೆ ನನಗೆ.
ಖಂಡಿತ, ನಿನಗೇನು ಯೋಚನೆ ಮಾಡಬೇಡ. ಮನಸ್ಸಲ್ಲಿ ಏನಿದೆಯೋ ಅದನ್ನು ಹೇಳು, ಏನಾದರೂ ಮಾಡೋಣ.
ಹೌದು ರೀ, ಮೊದಲು ಅವಳ ಮನೆಗೆ ಹೋಗಿ ಕ್ಷಮೆ ಕೇಳಿ, ನೀನು ಏನು ಯೋಚನೆ ಮಾಡಬೇಡ, ನೀನು ಇಷ್ಟಪಟ್ಟಿದ್ದ ಜೀವನ ನಿಂಗೆ ಸಿಗುತ್ತೆ, ನಾನು ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತೀನಿ. ಅವಾಗಲಾದ್ರೂ ಒಪ್ಕೋಬೋದು ಅವಳು.
ಸರಿ ಬಿಡು, ಆಯಿತು. ನೀನೇನು ಜಾಸ್ತಿ ತಲೆ ಕೆಡಿಸ್ಕೋಬೇಡ. ನಾಳೆ ಹೋಗೋಣ, ನಿನಗೂ ಸಮಾಧಾನ ಆಗೋ ಥರ ಮಾತಾಡ್ಕೊಂಡು ಬಾ. ಏನಾದರೂ ಮಾಡೋಕ್ಕಾಗುತ್ತೆ ಅಲ್ವಾ?
ಹಾಂ ಹೌದು ರೀ, ಏನಾದರೂ ಮಾಡಲೇಬೇಕು. ನನಗೆ ಈ ಗಿಲ್ಟ್ ಹೋಗ್ಬೇಕಂದ್ರೆ ಅವಳು ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ. ಹಂಗಾದ್ರೂ ಮಾಡಿ ಅವಳು ಖುಷಿ ಖುಷಿಯಾಗಿರೋ ಥರ ನಾವು ಮಾಡಬೇಕು ರೀ. ಎಲ್ಲ ನಿಮ್ಮ ಕೈಲಿದೆ, ನೀವು ಮನಸ್ಸು ಮಾಡಿದ್ರೆ ಅವಳು ಚೆನ್ನಾಗಿರ್ಬೋದು.
ಅಯ್ಯೋ ಪೂಜಾ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಇಲ್ಲೇ ಇಬ್ಬರು ಹೊರಗಡೆ ಬಂದಿರಲಿ, ಒಂದು ಮನೆನೂ ಕೊಡ್ತೀನಿ, ಒಳ್ಳೆ ಕೆಲಸನೂ ಕೊಡ್ತೀನಿ ಅವನಿಗೆ. ನಾನು ಮೊದಲೇ ಹೇಳಿದ್ದೆ, ಇಲ್ಲೇ ಒಂದು ಕೆಲಸ ಮಾಡೋ ನಮ್ಮ ಕಂಪ್ನಿಲೇ ಅಂತ. ನನ್ನ ಮಾತು ಕೇಳಿರಲಿಲ್ಲ. ಅಟ್ಲೀಸ್ಟ್ ಇವಾಗಾದರೂ ಬರ್ತಾನೇನೋ. ಸರಿ ಬಿಡು, ನನಗೂ ಟೈಮ್ ಆಗ್ತಿದೆ. ನಾಳೆ ಅವ್ರ ಮನೆಗೆ ಹೊರಡೋಣ. ಅಲ್ಲಿವರೆಗೂ ನೀನು ಆರಾಮಾಗಿರು, ಏನು ತಲೆ ಕೆಡಿಸ್ಕೋಬೇಡ. ನಾಳೆ ಹೋಗಿ ಮಾತಾಡಿದ್ರಾಯ್ತು ಇಬ್ಬರು.
ಹಾಂ ಸರಿ ರೀ, ಆಯಿತು.
ಸರಿ, ಸ್ವಲ್ಪ ಕೆಲಸ ಇದೆ, ಬರ್ತೀನಿ. ಹುಷಾರು, ಬಾಯ್.
ಹಾಂ ಸರಿ ರೀ. ಛೇ, ನೋಡಿ ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ನಾನು ಮಾಡಿದ ತಪ್ಪಲ್ವಾ? ಅದಕ್ಕೆ ಅವಳ ಮನೆಗೆ ಹೋಗಿ ಅವಳ ಹತ್ರ ಕ್ಷಮೆ ಕೇಳಿ ಸಮಾಧಾನ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಗಿಲ್ಟ್ ಕಾಡ್ತಿದೆ, ಅವಳಿಗೆ ಅವಮಾನ ಮಾಡಿಬಿಟ್ನಲ್ಲ ಅಂತ. ಅದಕ್ಕೆ ನಾಳೆ ಹೋಗ್ತಿದ್ದೀನಿ ಅವಳ ಮನೆಗೆ. ಅವಳಿಗೆ ಇಷ್ಟಪಟ್ಟಿದ್ದನ್ನು ಕೊಡೋಕ್ಕೆ ನನ್ನ ಕೈಲಾದಷ್ಟು ಟ್ರೈ ಮಾಡ್ತೀನಿ. ಅವಳು ಖುಷಿಯಾಗಿದ್ರೆ ಅಷ್ಟೇ ಸಾಕು. ಪಾಪ ಯಾರೂ ಇಲ್ಲ ಅವಳಿಗೆ ಇವಾಗ.